ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಅತ್ಯಂತ ಸಂತೋಷದ ವಿಷಯವನ್ನು ನಿಮಗೆ ನಾನು ಹೇಳ್ತಾ ಇದ್ದೀನಿ. ಸುಪ್ರೀಂ ಕೋರ್ಟಿನಲ್ಲಿ ಹೊಸ ಗಾಳಿ ಬೀಸ್ತಾ ಇದೆ, ತಂಗಾಳಿ ಬೀಸ್ತಾ ಇದೆ. ಪ್ರತಿ ಬಾರಿ ಚೀಫ್ ಜಸ್ಟಿಸ್ ಬದಲಾದಾಗಲೆಲ್ಲ ಒಂದು ರೀತಿಯ ಆತಂಕ ನಮ್ಮನ್ನು ಕಾಡ್ತಾ ಇತ್ತು, ಒಂದು ಕಾರ್ಮೋಡ ರೀತಿಯ ಮನಸ್ಥಿತಿ ಇರ್ತಾ ಇತ್ತು. ಆದರೆ ಈಗ ಈ ಹೊಸ ತಂಗಾಳಿ ಯಾವ ರೀತಿ ಬೀಸ್ತಾ ಇದೆ ಅಂದರೆ, ಇದು ನಮಗೆ ತಂಗಾಳಿಯ ರೀತಿ ಕಾಣ್ತಾ ಇದೆ, ಇದು ಎಡಚರಿಗೆ ವಿಪಕ್ಷದವರಿಗೆ ಬಿರುಗಾಳಿ ಆಗ್ತಾ ಇದೆ. ಅದೇ ನನಗೆ ಸಂತೋಷದ ವಿಚಾರ. ನಿನ್ನೆ ಇಲ್ಲ ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂಥ ವಿದ್ಯಮಾನವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈಗಿರುವ ವಾತಾವರಣ ಹೇಗಿದೆ ನಮಗೆ ಅದರಿಂದ ಸ್ಪಷ್ಟ ಆಗಿ ಹೋಗುತ್ತೆ. ಸ್ನೇಹಿತರೆ, ನಿಮ್ಗೆ ಈಗಾಗಲೇ ಗೊತ್ತು, SIR ಬಗ್ಗೆ ಇನ್ನಿಲ್ಲದ ಹಾಗೆ ವ್ಯಾಪಕವಾದ ಟೀಕೆಗಳನ್ನು ಚುನಾವಣಾ ಆಯೋಗ ಎದುರಿಸ್ತಾ ಇದೆ. ಅದು ವಿಪಕ್ಷದಿಂದ. ಇದಕ್ಕಾಗಿ ಕೋರ್ಟಿಗೆ ಹೋಗಲಾಯಿತು. ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಅಂತೂ ಇದನ್ನು ನಿಲ್ಲಿಸಿ ಬಿಡಬೇಕು, ಮುಂದೂಡಬೇಕು, ತಡೆಯಾಜ್ಞೆ ತರಬೇಕು ಅಂತೆಲ್ಲ ಪ್ರಯತ್ನ ಮಾಡಲಾಯಿತು. ಸುಮಾರು 60 ಲಕ್ಷ ಮತದಾರರ ಪಟ್ಟಿಯಿಂದ ಹೆಸರುಗಳನ್ನ ಕಿತ್ತು ಹಾಕಿದ ಮೇಲೂ ಕೂಡ 6 ಜನರನ್ನು ನಮ್ಮ ಹೆಸರನ್ನ ಕಿತ್ತಾಕಲಾಗಿದೆ ಅಂತ ತಂದು ರುಜುವಾತು ಪಡಿಸಲಿಕ್ಕೆ ವಿಪಕ್ಷಗಳಿಗೆ ಸಾಧ್ಯ ಆಗಲಿಲ್ಲ. ತಮಗೆ ಗೊತ್ತಿರೋ ವಿಚಾರ, ಮತ್ತೆ ಅದರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಈಗ ಮೊನ್ನೆ ನಡೆದ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂಥ ವಿದ್ಯಮಾನ, ಹೊಸ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯಾದಂಥ ಆನರೇಬಲ್ ಜಸ್ಟಿಸ್ ಸೂರ್ಯಕಾಂತ್ ಅವರ ಬೆಂಚಿನಲ್ಲಿ ನಡೆದಂಥ ವಿದ್ಯಮಾನ. ಇಬ್ಬರು ಪೀಠದಲ್ಲಿದ್ದರು, ಖಂಡಪೀಠ, ಒಬ್ಬರು ಜಸ್ಟಿಸ್ ಸೂರ್ಯಕಾಂತ್ ಅವರು, ಇನ್ನೊಬ್ಬರು JusticeBagchi ಅವರು. ಯಥಾ ಪ್ರಕಾರ ಇದೇ SIRದ ಪ್ರಕರಣ, ಇದೇ ಯಥಾ ಪ್ರಕಾರ ವಿಪಕ್ಷಗಳ ಪರವಾಗಿ ಕಪಿಲ್ ಸಿಬಲ್ ಇದ್ದರು. ವಿಪಕ್ಷಗಳು ಅಂದರೆ ಯಾವ್ಯಾವು? ತಮಿಳುನಾಡಿನ DMK, West ಬಂಗಾಲದ TMC ಹಾಗೂ ಕೇರಳದ ಲೆಫ್ಟ್ ಫ್ರಂಟ್. ಇದರ ಪರವಾಗಿ ಕಪಿಲ್ ಸಿಬಲ್ ವಾದ ಮಂಡನೆ, ಜೊತೆಗೆ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮೇಷನ್ ಅಂತ ಒಂದಿದೆ, ADR ಅಂತ ಕರೆ, ಅದರ ಪರವಾಗಿ ಪ್ರಶಾಂತ್ ಭೂಷಣ್. ಈ SIR ಅನ್ನು ನಿಲ್ಲಿಸಿಬಿಡಬೇಕು, ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗಬಾರದು. ಕೊಟ್ಟರು ಸೂರ್ಯಕಾಂತ್ ಅವರು ಕೊಟ್ಟರು, ಹೇಳ್ತೇನೆ ನಿಮ್ಮ ಕಪಿಲ್ ಸಿಬಲ್ ಅವ್ರಿಗೆ, ಕಪಿಲ್ ಸಿಬಲ್ ಮುಟ್ಟಿ ನೋಡ್ಕೋಬೇಕು, ಆ ರೀತಿಯಾದಂಥ ಮಾತುಗಳನ್ನು ಹೇಳಿದ್ರು. ಏನಂತ ಹೇಳಿದರು, ಅದು ಭಾಳ ಇಂಟ್ರೆಸ್ಟಿಂಗ್ ಇರೋದು. ನೋಡಿ ಸ್ವಾಮಿ ಕಪಿಲ್ ಸಿಬಲ್ ಅವರೇ, ನೀವು ದಿಲ್ಲಿಯಲ್ಲಿ ಚುನಾವಣೆ ನಿಂತವರು, ಗ್ರಾಮೀಣ ಪ್ರದೇಶದ ಮತದಾರರ ಬಗ್ಗೆ ನಿಮಗೇನೂ ಗೊತ್ತಿಲ್ಲ. ಗ್ರಾಮೀಣ ಪ್ರದೇಶದ ಮತದಾರರು ಮತದಾನದ ಹಕ್ಕನ್ನು ತಮ್ಮ ಅಧಿಕಾರ ಅಂತ ತಿಳಿತಾರೆ. ಆ ವೋಟರ್ IDಗಾಗಿ ತಮಗೆ ಬೇಕಾದ ಎಲ್ಲ ದಾಖಲೆಗಳನ್ನು ತಾವೇ ಸ್ವತಃ ಸಿದ್ಧಪಡಿಸ್ತಾರೆ. ಅಷ್ಟೇ ಅಲ್ಲ, ಮತದಾರರ ಕಾರ್ಡು ಲಭ್ಯ ಆಗುವವರೆಗೂ ಹೋರಾಟ ಮಾಡ್ತಾರೆ. ಅಷ್ಟೇ ಅಲ್ಲ, ದಿಲ್ಲಿಯಲ್ಲಿ ಮಲ್ಟಿಫ್ಲೋರ್ ಬಿಲ್ಡಿಂಗ್ನಲ್ಲಿ ಮಲ್ಕೊಂಡಂಥ ಮತದಾರರ ರೀತಿಯಲ್ಲಿ ಹಳ್ಳಿಯ ಮತದಾರರಲ್ಲ. ಅವರು ಮತದಾನ ಮಾಡುವುದನ್ನು ಹಬ್ಬ ಅಂತ ಸ್ವೀಕರಿಸ್ತಾರೆ. ಅವತ್ತು ತಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಮತದಾನಕ್ಕೆ ಹೋಗ್ತಾರೆ ಮತ್ತು ಇತರರು ಮತ ಹಾಕಿದ್ದಾರೋ ಇಲ್ಲೋ ಚರ್ಚೆ ಮಾಡಿ ಒಬ್ಬರನ್ನೊಬ್ಬರು ಭೇಟಿಯಾಗ್ತಾರೆ. ಅವತ್ತು ಇಡೀ ದಿವಸ ತಮ್ಮ ಎಲ್ಲ ಕೆಲಸ ಕಾರ್ಯ ಬಿಟ್ಟು ಸಂಪೂರ್ಣವಾಗಿ ಮತದಾನದಲ್ಲಿ ತೊಡಗಿಸಿಕೊಳ್ತಾರೆ. ನೀವು ದಿಲ್ಲಿಯಲ್ಲಿ ಚುನಾವಣೆಗೆ ನಿಂತಿದ್ದೀರಿ. ದಿಲ್ಲಿಯಲ್ಲಿರುವ ಮತದಾರರು ತಮ್ಮ ಮಲ್ಟಿಫ್ಲೋರ್ ಬಿಲ್ಡಿಂಗ್ನಿಂದ ಕೆಳಗಡೆ ಇಳಿಯೋದೇ ಕಷ್ಟ, ಇಳಿದು ಮತ ಹಾಕೋದು ಕಷ್ಟ, ಒಬ್ಬರು ಇನ್ನೊಬ್ಬರಿಗೆ ಪರಿಚಯ ಇರೋದಿಲ್ಲ. ಆದರೆ ಹಳ್ಳಿಯಲ್ಲಿ ಹಾಗಲ್ಲ. ಹಳ್ಳಿಯಲ್ಲಿ ಯಾರು ಮತದಾರರಿದ್ದಾರೆ ಯಾರು ಮತದಾರರಲ್ಲ ಅಂತ ಅಲ್ಲಿಯ ಜನರಿಗೆ ಗೊತ್ತಿರುತ್ತೆ. ಆದ್ದರಿಂದ ಅವರ ಪರವಾಗಿ ನೀವು ಬಂದು ಇಲ್ಲಿ ವಾದ ಮಂಡನೆ ಮಾಡಬೇಕಾದ ಅಗತ್ಯತೆ ಇಲ್ಲ. ಅವರನ್ನು ನೀವು ನಿರಕ್ಷರ ಕುಕ್ಷಿಗಳು ಅಂತ ತಿಳ್ಕೋಬೇಕಾಗಿಲ್ಲ. ಅವ್ರಿಗೇನೂ ಬರೋದಿಲ್ಲ, ಅವ್ರಿಗೆ ಅನ್ಯಾಯ ಆಗತ್ತೆ ಅಂತ ನೀವು ಇಲ್ಲಿ ಬಂದು ವಾದ ಮಂಡನೆ ಮಾಡಬೇಕಾಗಿಲ್ಲ. ಇಲ್ಲಿಯವರೆಗೂ ಒಬ್ಬನೇ ಒಬ್ಬ ಮತದಾರ ಬಿಹಾರದಲ್ಲಿ ನಮಗೆ ಮತ ವಂಚನೆ ಆಗಿದೆ, ನನ್ನ ಮತ ಹಾಕ್ಲಿಕ್ಕಾಗಲಿಲ್ಲ, ನನ್ನ ಹಕ್ಕನ್ನು ಕಿತ್ಕೊಳ್ಳಾಗಿದೆ ಅಂತ ಒಬ್ಬನೇ ಒಬ್ಬ ಮತದಾರ ಬಂದಿಲ್ಲ. ಸತ್ತು ಹೋಗಿದ್ದೀನಿ ಅಂತ ನನ್ನ ಬಗ್ಗೆ ಹೇಳಿದ್ದಾರೆ, ನಾನು ಇನ್ನೂ ಬದುಕಿದ್ದೀನಿ ಅಂತ ಒಬ್ಬ ಮತದಾರ ಬಂದು ನನಗೆ ಮತದಾನದ ಹಕ್ಕು ನಿರಾಕರಣೆ ಆಗಿದೆ ಅಂತ ಹೇಳಿಲ್ಲ. ಒಬ್ಬ ನಾನು ವಲಸೆ ಹೋಗಿದ್ದೀನಿ ಅಂತ ಮತದಾರರ ಪಟ್ಟಿಯಲ್ಲಿ ಹಾಕಲಾಗಿದೆ, ನಾನು ಇಲ್ಲೇ ಇದ್ದೀನಿ, ಮತ ಹಾಕ್ಲಿಕ್ಕಾಗಿಲ್ಲ ಅಂತ ಒಬ್ಬನೇ ಒಬ್ಬ ಮತದಾರರ ಕೋರ್ಟಿಗೆ ಬಂದಿಲ್ಲ. ನೀವು ಯಾಕೆ ಪದೇ ಪದೇ ಅವರ ಪರವಾಗಿ ಬರ್ತೀರಿ, ಪಕ್ಷಗಳ ಪರವಾಗಿ ಬರ್ತೀರಿ? ಯಾರಿಗೆ ಅನ್ಯಾಯ ಆಗಿದೆ ಅವ್ರು ಬರ್ತಾರೆ, ನೀವು ಯಾಕೆ ಬಂದು ಪಕ್ಷಗಳ ಪರವಾಗಿ ನಿಲ್ತಾ ಇದ್ರಿ? ದಯವಿಟ್ಟು ಹೇಳಿ ಕಪಿಲ್ ಸಿಬಲ್ ಅವರೇ ಅಂತ ಆನರೇಬಲ್ CHIEF JUSTICE Suryakant ಅವರು ಹೇಳಿದರು. ಇದಕ್ಕಿಂತ ಇನ್ನೇನು ಬೇಕ್ರಿ? ಇದು ಪೂರ್ತಿ ಕಾಮನ್ ಸೆನ್ಸ್. ಇದು ಇಲ್ಲಿ ಯಾವುದೇ ಕಾಯ್ದೆ ಬೇಕಾಗಿಲ್ಲ. ಅವ್ರು ಹೇಳಿರುವ ಮಾತಿನಲ್ಲಿ ಯಾವುದೇ ಅನುಚ್ಛೇದದ ಉಲ್ಲೇಖ ಇಲ್ಲ, ಯಾವುದೇ ಪರಿಚ್ಛೇದದ ಉಲ್ಲೇಖ ಇಲ್ಲ, ಯಾವುದೇ ಕಾನೂನಾತ್ಮಕ ಅಂಶಗಳ ಉಲ್ಲೇಖ ಇಲ್ಲ. ಕೇವಲ ಮತ್ತು ಕೇವಲ ಈ ದೇಶದ ಜನಸಾಮಾನ್ಯನ ಮನಸ್ಥಿತಿ ಏನು, ಹೇಗೆ ಮತದಾನದ ವಿಧಾನ ಇದೆ ಅನ್ನುವುದನ್ನು ಆನರೇಬಲ್ CHIEF JUSTICE ಅವರು ಹೇಳಿದರು. ಹಾಗಾದರೆ ಕಪಿಲ್ ಸಿಬಲ್ ಏನಂತ ಹೇಳಿದರು ಅದನ್ನು ಕೇಳ್ಬೇಕು ನೀವು. ಕಪಿಲ್ ಸಿಬಲ್ ಅವರು ಹೇಳ್ತಾರೆ, ಈ ಚುನಾವಣಾ ಆಯೋಗ ಇದೆಯಲ್ಲ, ಇದು ಯಾವ ರೀತಿ ಮೋಸ ಮಾಡ್ತಾ ಇದೆ ಅಂತಂದರೆ ಮತದಾರರಿಗೆ ಅವರ ಮತದಾನದ ಹಕ್ಕನ್ನೇ ಕಿತ್ಕೋತಾ ಇದೆ. ಹೆಂಗೆ ಕಿತ್ಕೋತಾ ಇದೆ ಅಂದರೆ, ಒಂದು ಅರ್ಜಿಯ ನಮೂನೆಯನ್ನು ಕೊಡಲಾಗ್ತದೆ. ಆ ಅರ್ಜಿಯ ನಮೂನೆಯನ್ನು ಅಲ್ಲಿಯ BLO ಇರ್ತಾನಲ್ಲ, ಆತನ ಮರ್ಜಿನಲ್ಲಿ ತುಂಬಿಸಬೇಕು. ಪಾಪ ಮತದಾರ, ಹಳ್ಳಿಯಲ್ಲಿರುವ ಮತದಾರನಿಗೆ ಆತನಿಗೆ ತನ್ನ ಅರ್ಜಿಯ ನಮೂನೆಯನ್ನು ತುಂಬಲಿಕ್ಕೆ ಬರೋದಿಲ್ಲ, ಪಾಪ ಅನಕ್ಷರಸ್ಥನಾಗಿರ್ತಾನೆ. ಇದು ಬಡವರು ಅಕ್ಷರವಂತರಲ್ಲದೆ ಇರೋರಿಗೆ ಮಾಡ್ತಾ ಇರುವಂಥ ದೊಡ್ಡದಾದಂಥ ಮೋಸ ಇದು.
ವಂಚನೆ ಇದು. ಆತ BLO ಮೇಲೆ ನಿರ್ಭರ ಆಗಿರಬೇಕು. BLO ಏನು ಫಾರ್ಮನ್ನು ತುಂಬ್ತಾನೋ ಅದಕ್ಕನುಗುಣವಾಗಿ ಆತನ ಹಕ್ಕನ್ನು ನೀಡಲಾಗುತ್ತದೆ ಮತ್ತು ನಿರಾಕರಿಸಲಾಗುತ್ತದೆ. ಸ್ಕ್ರೂಟನಿಗೆ ಹೋದ ಸಂದರ್ಭದಲ್ಲಿ BLO ಸರಿಯಾಗಿ ಅರ್ಜಿ ನಮೂನೆಯನ್ನು ತುಂಬಿರದೆ ಹೋದರೆ ಪಾಪ ಗ್ರಾಮೀಣ ಪ್ರದೇಶದ ಎಷ್ಟೋ ಜನ ಮತದಾರರು ತಮ್ಮ ಮತದಾನದ ಹಕ್ಕನ್ನು ಕಳ್ಕೊಂಡ್ಬಿಡ್ತಾರೆ. ಸಂಪೂರ್ಣ ಪರಾವಲಂಬಿಯಾಗಿರ್ತಾನೆ ಪಾಪ ಮತದಾರ, ಆತನಿಗೆ ಇರಬೇಕಾದಂಥ ಹಕ್ಕನ್ನು ಕೊಡಲಾಗುವುದಿಲ್ಲ ಅಂತ ಇನ್ನಿಲ್ಲದ ಹಾಗೆ ಪುಂಖಾನುಪುಂಖವಾಗಿ ಹೇಳಲಿಕ್ಕೆ ಶುರು ಮಾಡಿದರು. ಆವಾಗ ಆನರೇಬಲ್ CHIEF JUSTICE ಹೇಳ್ತಾರೆ, ನೋಡಿ ಸ್ವಾಮಿ, ನೀವು ಪ್ರತಿನಿಧಿಸ್ತಾ ಇರೋದು ಒಂದು ಪಶ್ಚಿಮ ಬಂಗಾಳ, ಇನ್ನೊಂದು ಕೇರಳ, ಎರಡೂ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಕ್ಷರರಿದ್ದಾರೆ. ಇನ್ನು ಹಳ್ಳಿಯ ಜನರನ್ನ ನೀವು ಆ ರೀತಿಯಾಗಿ ನಿರಕ್ಷರ ಕುಕ್ಷಿಗಳು ಅಂತ ಕರಿಬೇಕಾಗಿಲ್ಲ. ಅವರಿಗೆ ತಮ್ಮ ಹಕ್ಕನ್ನು ಹೇಗೆ ಪ್ರತಿಪಾದಿಸಬೇಕು ಅಂತ ಗೊತ್ತು, ತಮ್ಮ ದಾಖಲೆಗಳನ್ನು ಹೇಗೆ ಸಿದ್ಧಪಡಿಸಿ ಇಟ್ಕೋಬೇಕು ಅಂತ ಗೊತ್ತು. ಇಲ್ಲದೆ ಹೋದರೆ ಈ ದೇಶದ ಎಲ್ಲ ಸವಲತ್ತುಗಳು ಅವರಿಗೆ ಲಭ್ಯವೇ ಆಗ್ತಿರಲಿಲ್ಲ. ಅವರಿಗೆ ನಿಮಗಿಂತ ಹೆಚ್ಚು ಕಾಮನ್ ಸೆನ್ಸ್ ಇದೆ, ನಿಮಗಿಂತ ಹೆಚ್ಚಾಗಿ ಈ ದೇಶದ ಹಕ್ಕುಗಳನ್ನು ತಾನು ಹೇಗೆ ಹೊಂದಬೇಕು ಅಂತ ಗೊತ್ತಿದೆ. ಆದ್ದರಿಂದ ಅದನ್ನು ಹೇಳಬೇಡಿ ನೀವು. ಅಷ್ಟೇ ಅಲ್ಲ, ಇನ್ನೊಂದು ಮಾತನ್ನು ಹೇಳ್ತಾರೆ CHIEF JUSTICE. ಏನಂತ ಹೇಳ್ತಾರೆ ಅಂತಂದರೆ, ಚುನಾವಣಾ ಆಯೋಗ ಅನ್ನೋದು ಪೋಸ್ಟ್ ಆಫೀಸ್ ಅಲ್ಲ. ನೀವು ಕೊಟ್ಟಂಥ ಪೋಸ್ಟನ್ನು ತೆಗೆದುಕೊಂಡು ಹೋಗಿ ಎಲ್ಲಿ ಕೊಡಬೇಕು ಅಲ್ಲಿ ಕೊಡುವಂಥ ಕೆಲಸ ಅಲ್ಲ ಅದು. ಅದು ಬಂದಿರುವಂಥ ಮಾಹಿತಿ ಏನದೆ ಅನ್ನೋದನ್ನು ಪರಿಷ್ಕರಣೆ ಮಾಡಬೇಕು. ಪರಿಷ್ಕರಣೆ ಮಾಡಿ ಆದಮೇಲೆ ತೀರ್ಮಾನ ಆಗತ್ತೆ ಅಂತ ಹೇಳ್ತಾರೆ. ಈ ಮಧ್ಯೆ ಆಧಾರ್ ಕಾರ್ಡ್ ವಿಚಾರ ಬರುತ್ತೆ. ಆಧಾರ್ ಕಾರ್ಡ್ ವಿಚಾರ ಬಂದಾಗ ಅದನ್ನು ಇದು ಮಾತನ್ನು ಹೇಳ್ತಾರೆ ಕಪಿಲ್ ಸಿಬಲ್. ಏನಂತಂದರೆ, ಆಧಾರ್ ಕಾರ್ಡ್ನಲ್ಲಿ ಮನೆಯ ಅಡ್ರೆಸ್ಸಿನ ಪ್ರೂಫ್ ಇರುತ್ತೆ, ಜನ್ಮ ದಿನಾಂಕ ಇರುತ್ತೆ, ಆತನ ಫೋಟೋ ಇರುತ್ತೆ. ಇಷ್ಟೆಲ್ಲ ಇದ್ದಾಗಲೂ ಆಧಾರ್ ಕಾರ್ಡನ್ನು ಈ ಚುನಾವಣಾ ಆಯೋಗದವರು ಒಪ್ತಾ ಇಲ್ಲ. ಅವಾಗ ತುಂಬ ಚೆನ್ನಾಗಿ ಆರ್ಗ್ಯುಮೆಂಟ್ ಆಗತ್ತೆ. ಅವಾಗ ಹೇಳಲಾಗತ್ತೆ, ನೋಡಿ, ಒಬ್ಬ ವ್ಯಕ್ತಿ ಆಧಾರ್ ಕಾರ್ಡ್ ಹೊಂದಿದ್ದಾನೆ ಅಂದ ಮಟ್ಟಿಗೆ ಆತನಿಗೆ ಮತದಾನದ ಹಕ್ಕು ಕೊಡಬೇಕು ಅಂತಿಲ್ಲ. ಕಪಿಲ್ ಸಿಬಲ್ ಅವರು ಇನ್ನೊಂದು ಮಾತು ಹೇಳ್ತಾರೆ, ಏನಂದರೆ, ಚುನಾವಣಾ ಆಯೋಗ ಕೇವಲ ಮತದಾನದ ಹಕ್ಕನ್ನು ಕೊಡಬೇಕು ವಿನ ನಾಗರಿಕತೆಯನ್ನು ಪರಿಶೀಲಿಸಬಾರದು. ಈತ ನಾಗರಿಕ ಹೌದೋ ಅಲ್ಲೋ ಅನ್ನುವ ಹೇಳುವಂಥ ಅಧಿಕಾರ ಚುನಾವಣಾ ಆಯೋಗಕ್ಕಿಲ್ಲ ಅಂತ ಕಪಿಲ್ ಸಿಬಲ್ ವಾದ ಮಂಡನೆ ಮಾಡ್ತಾರೆ. ಅವಾಗ ಭಾಳ ಚೆನ್ನಾಗಿ ಹೇಳಲಾಗತ್ತೆ, ನೋಡಿ ಸ್ವಾಮಿ, ಯಾರು ಮತದಾನದ ಹಕ್ಕನ್ನು ಹೊಂದಬೇಕು ಅಂದರೆ ಯಾರು ಈ ದೇಶದ ನಾಗರಿಕರಿದ್ದಾರೆ ಅವರಿಗೆ ಮತದಾನದ ಹಕ್ಕು ದೊರೆಯಬೇಕು. ನಾಗರಿಕರ ಹೌದೋ ಅಲ್ಲೋ ಅನ್ನೋದನ್ನು ಚುನಾವಣಾ ಆಯೋಗ ಹೇಳದೇ ಇರಬಹುದು, ಆದರೆ ನಾಗರಿಕರ ಅಲ್ಲದೇ ಇರೋರಿಗೆ ಮತದಾನದ ಹಕ್ಕನ್ನು ಕೊಡಲಿಕ್ಕಾಗೋದಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ಇದು ಭಾಳ ಸೂಕ್ಷ್ಮವಾದ ವಿಚಾರ. ಒಬ್ಬ ನಾಗರಿಕ ಮತದಾನದ ಹಕ್ಕನ್ನು ಹೊಂದಬೇಕು, ಒಪ್ಪಣ. ಆದರೆ ನಾಗರಿಕರಲ್ಲದೇ ಇರೋರನ್ನು ಕೂಡ ಮತದಾನದ ಹಕ್ಕು ಕೊಡು ಅಂತ ಕೇಳೋಕ್ಕಾಗಲ್ಲ. ಒಂದು. ಎರಡನೇದ್ದು, ಒಂದು ವಯಸ್ಸ ವರ್ಷ ಇದು. ನಾಗರಿಕನಾದವನು ಮತದಾನದ ಹಕ್ಕನ್ನು ಹೊಂದ್ತಾನೆ. ಮತದಾನ ಹಕ್ಕು ಯಾರಿಗೂ ದೊರೆಯೋದಿಲ್ಲ, ಯಾರು ನಾಗರಿಕರಲ್ವೋ ಅವ್ರಿಗೆ ದೊರೆಯೋದಿಲ್ಲ.
ಅದನ್ನು ಇಂಟರ್ಪ್ರಿಟೇಷನ್ ಮಾಡಿದ್ದು ಹೇಗೆ ಕಪಿಲ್ ಸಿಬಲ್ ಅಂತಂದರೆ, ನಾಗರಿಕತೆಯನ್ನು ಚುನಾವಣಾ ಆಯೋಗ ತೀರ್ಮಾನ ಮಾಡ್ತಾ ಇದೆ. ಚುನಾವಣಾ ಆಯೋಗ ನಾಗರಿಕತೆಯನ್ನು ತೀರ್ಮಾನ ಮಾಡ್ತಾ ಇಲ್ಲ, ನಾಗರಿಕರಲ್ಲದವರಿಗೆ ಮತದಾನದ ಹಕ್ಕನ್ನು ಕೊಡೋದಿಲ್ಲ ಅಂತ ಹೇಳ್ತಾ ಇದೆ. ಅಲ್ಲಿಗೆ ನೀನು ನಾಗರಿಕರಾದ ಆಗಿದ್ದರೆ ಮಾತ್ರ ನಿನಗೆ ಚುನಾವಣಾ ಆಯೋಗ ಮತದಾನದ ಹಕ್ಕನ್ನು ಕೊಡತ್ತೆ. ಅಂದರೆ ನೀನು ನಾಗರಿಕ ಅಲ್ಲ ಅಂದರೆ ನೀನು ಹೊರಟು ಹೋಗಬೇಕಾದದ್ದು ಅನಿವಾರ್ಯ, ನಿನಗೆ ಮತದಾನದ ಹಕ್ಕಿಲ್ಲ ಅಂತ. ಜೊತೆಗೆ ಇನ್ನೊಂದಿದೆ ಅಲ್ಲಿ, ಏನಂದರೆ ಒಂದು ವೇಳೆ ನೀವು SIRನಲ್ಲಿ ಸುಳ್ಳು ದಾಖಲೆಯನ್ನು ಕೊಟ್ಟರೆ, ನಿಮ್ಮ ಮಾಹಿತಿಗಳನ್ನು ಸುಳ್ಳು ಮಾಹಿತಿಯನ್ನು ಅಲ್ಲಿ ಲಗತ್ತಿಸಿದ್ದೇ ಆದರೆ ನಿಮ್ಮ ಮೇಲೆ ಕ್ರಿಮಿನಲ್ ಪ್ರೊಸೀಜರನ್ನು ಮಾಡಬಹುದು, ನಿಮ್ಮ ಮೇಲೆ ಕೇಸ್ಗಳನ್ನು ಮೊಕದ್ದಮೆಯನ್ನು ದಾಖಲಿಸಬಹುದು ಅನ್ನುವಂಥ ಒಂದು ಸ್ಪಷ್ಟವಾದಂಥ ನಿರ್ದೇಶನ ಇದೆ ಅದರಲ್ಲಿ. ಹೀಗಾಗಿ ಇವತ್ತು ಲಕ್ಷಗಟ್ಟಲೆ ಜನ, ನಿಮಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ, ನೀವು ಸುಮಾರು 10% ಈ ಜನಸಂಖ್ಯೆ 10%ನಷ್ಟು ಜನ ಈ ಬಾರಿ ಮತದಾನದ ಸುಳ್ಳು ಮತದಾನದ ಪಟ್ಟಿಯಲ್ಲಿರೋರು ಇಲ್ಲಿಂದ ಹೊರಟು ಹೋಗ್ತಾರೆ. ಅಂದರೆ ಸುಮಾರು 1 ಲಕ್ಷ 1 ಕೋಟಿ 140 ಕೋಟಿ ನಾವಿದ್ದೀವಿ ಅಂದರೆ 14 ಕೋಟಿಯಷ್ಟು ಜನ ಈ ದೇಶದಲ್ಲಿ ಅಕ್ರಮ ವಲಸಿಗರು ಇದರಲ್ಲಿ ನಮ್ಮಲ್ಲಿ ವ್ಯಾಪಕವಾಗಿ ಬೀಡುಬಿಟ್ಟಿದ್ದಾರೆ. ಅವರೆಲ್ಲ ಇಲ್ಲಿಂದ ತೊರೆದು ಈ ದೇಶವನ್ನು ತೊರೆದು ಹೋಗಬೇಕಾದಂಥ ಅನಿವಾರ್ಯತೆ ಬಂದು ಒದಗತ್ತೆ. ಅದ್ರ ಬಗ್ಗೆ ಬೇರೆ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಈಗ ಕೋರ್ಟ್ ರೂಮ್ ಡ್ರಾಮಾವನ್ನು ಹೇಳ್ತಾ ಇದ್ದೀನಿ ನೋಡಿ. ಈ ಆಧಾರ್ ಕಾರ್ಡ್ ಬಗ್ಗೆ ಹೇಳ್ತಾರೆ ಅವರು, ಅವ್ರ ಮನೆ ಅಡ್ರೆಸ್ ಇದೆ ಅವ್ರಿಗಿದೆ ಅಂತ. ಆಧಾರ್ ಕಾರ್ಡ್ಗೆ ಸ್ಪಷ್ಟವಾದ ನಿರ್ದೇಶನ ಇದೆ ಅಂದರೆ 182 ದಿನ ಯಾವ ವ್ಯಕ್ತಿ ಭಾರತ ದೇಶದಲ್ಲಿ ವಾಸವಾಗಿದ್ದಾನೋ ಆತನಿಗೆ ಆಧಾರ್ ಕಾರ್ಡನ್ನು ಪಡೆಯುವ ಹಕ್ಕಿದೆ ಅಂತ ಇದೆ. ಆಧಾರ್ ಕಾರ್ಡನ್ನು ಆತ ಪಡಿಬಹುದು, ಯಾಕಂದ್ರೆ ಅವನ ಅಡ್ರೆಸ್ ಪ್ರೂಫ್ ಅದು, ತಾನು ಇಲ್ಲಿದ್ದೀನಿ ಅನ್ನೋದಕ್ಕೊಂದು ಅಡ್ರೆಸ್ ಪ್ರೂಫ್ಗೆ 180. ಅದರ ಅರ್ಥ ಅದು ಆತನ ಪರಿಚಯ ಪತ್ರವೇ ವಿನಃ ನಾಗರಿಕತೆಯ ಕಾರ್ಡ್ ಅಲ್ಲ. It is not a citizenship card. ಅದು ಸುಪ್ರೀಂ ಕೋರ್ಟ್ನಲ್ಲಿ ಉಲ್ಲೇಖ ಆಗತ್ತೆ. ಆಮೇಲೆ ಇವರು ಕೊಟ್ಟಂಥ ಕಾರಣಗಳಿದಾವೆ, ಭಾಳ ಮಜಾ ಇದೆ. ಏನಪ್ಪ ಅಂದ್ರೆ ತಮಿಳ್ನಾಡಿನವ್ರು ಹೇಳ್ತಾರೆ ನಮ್ಮಲ್ಲಿ ಸುಗ್ಗಿಯ ಸಮಯ ಇದು, ಈ ಸಂದರ್ಭದಲ್ಲಿ ಗ್ರಾಮೀಣ ಜನ ಬಂದು ಪಾಲ್ಗೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಕೇರಳದವ್ರು ಹೇಳ್ತಾರೆ ನಮ್ಮಲ್ಲಿ ಸ್ಥಳೀಯ ಚುನಾವಣೆಗಳು ನಡೀತಾ ಇದ್ದಾವೆ, ಹೀಗಾಗಿ ಮತದಾರರು ಬಂದು ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲಿಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಕಾರ್ಡ್ಗಳನ್ನು ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ ಇದು ಯಾವ ಕಾರಣಗಳನ್ನು ನಾವು ಕನ್ಸಿಡರೇಷನ್ ತಗೊಳ್ಳಿಕ್ಕೆ ಆಗೋದಿಲ್ಲ, ಅದು ತನ್ನ ಕೆಲಸವನ್ನು ಮಾಡಲಿಕ್ಕೆ ಅನುಚ್ಛೇದ 326ರ ಪ್ರಕಾರ ತನ್ನ ಕೆಲಸವನ್ನು ಅದು ತಾನು ನಿಭಾಯಿಸುತ್ತೆ. ಅದನ್ನು ಬಿಟ್ಟು ನೀವು ಈ ರೀತಿಯಾಗಿ ಒಂದಿಲ್ಲ ಒಂದು ಕಾರಣವನ್ನು ಇಟ್ಕೊಂಡ್ಬಂದು ಇಲ್ಲಿ ಬಂದು ವಾದ ಮಂಡನೆ ಮಾಡಿದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಪರಿಹಾರ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಆದ ಮೇಲೆ ನಿಮಗೊಂದು ಮಾತನ್ನು ಹೇಳ್ತದೆ ಸುಪ್ರೀಂ ಕೋರ್ಟ್. ಏನಂತ ಹೇಳ್ತದೆ ಅಂತಂದರೆ, ಇಷ್ಟಾದ ಮೇಲೆಯೂ ಕೂಡ ಯಾರಾದರೂ ಈ ಮತದಾರರ ಪಟ್ಟಿಯ ಪರಿಷ್ಕರಣೆಯಿಂದ ತೊಂದರೆ ಆಗಿದೆ ಅನ್ನುವುದೇ ಆಗಿದ್ದಲ್ಲಿ ನೀವು ಅದರ ವಾದ ಮಂಡನೆ ಮಾಡಲಿಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಡೇಟನ್ನು ಕೊಡ್ತೀವಿ ಅಂತ. ಕೇರಳಕ್ಕೆ ಡಿಸೆಂಬರ್ 2ನೇ ತಾರೀಕು ಅದರ ವಾದ ಮಂಡನೆ, ತಮಿಳುನಾಡಿಗೆ 4ನೇ ಡಿಸೆಂಬರು, ಪಶ್ಚಿಮ ಬಂಗಾಳಕ್ಕೆ 9ನೇ ಡಿಸೆಂಬರ್ವರೆಗೂ ಆ 9ನೇ ತಾರೀಕಿಗೆ ಇದರ ವಾದ ಮಂಡನೆಗೆ ಅವಕಾಶವನ್ನು ಕೊಡಲಾಗಿದೆ. ವಿಚಾರಣೆ ನಡೆಯುತ್ತೆ. ಮಜಾ ಅಂದರೆ ಈಗಾಗಲೇ ಬಿಹಾರದಲ್ಲಿ ಆಗಿ, ಬಿಹಾರದಲ್ಲಿ ಇದೇ ಸೂರ್ಯಕಾಂತ್ ಅವರು ಜಸ್ಟಿಸ್ BR Gavai ಅವ್ರ ಜೊತೆ ಇರುವಂಥ ಬೆಂಚಿನಲ್ಲಿ ಇದ್ರ ಕುರಿತು ವಾದ ಮಂಡನೆ ಆಗಿ ಅಲ್ಲಿ ಕೇಸನ್ನು ಖುಲಾಸೆ ಮಾಡಿ ಆಗಿ ಹೋಗಿದೆ. ಚುನಾವಣೆಯೂ ಆಗಿದೆ, ಚುನಾವಣೆಯ ಫಲಿತಾಂಶ ಬಂದಾಗಿದೆ, ಹೊಸ ಸರ್ಕಾರ ರಚನೆಯೂ ಆಗಿದೆ. ಮತ್ತೆ ಇದೇ ಕಾರಣಗಳನ್ನ ಇಟ್ಕೊಂಡು ಬೇರೆ ಬೇರೆ ರಾಜ್ಯಗಳ ಪ್ರಾತಿನಿಧ್ಯವನ್ನು ವಹಿಸಿ ವಕಾಲತ್ತನ್ನು ತೆಗೆದುಕೊಂಡು ಈ ಇಬ್ಬರು ಬಂದಿದ್ದಾರೆ. ಒಬ್ಬ ಪ್ರಶಾಂತ್ ಭೂಷಣ್, ಒಬ್ಬ ಕಪಿಲ್ ಸಿಬಲ್. ಕಪಿಲ್ ಸಿಬಲ್ಗೆ ಯಾವ ರೀತಿಯ ಕಪಾಳ ಮೋಕ್ಷವನ್ನು ನಿರಂತರವಾಗಿ ಮಾಡ್ತಾ ಇದ್ರು ಅಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ನೋಡಲಿಕ್ಕೆ ಹಬ್ಬ ಅನ್ನಿಸ್ತಾ ಇತ್ತು. ನಾನು ಲೈವಲ್ಲಿ ನೋಡ್ತಾ ಇದ್ದೆ, ಅದು ಯೂಟ್ಯೂಬಲ್ಲಿ ಈಗಲೂ ನಿಮ್ಗೆ ಲಭ್ಯ ಇದೆ. ಅದು ಹಬ್ಬ ಅನ್ನಿಸ್ತಾ ಇತ್ತು. ಒಬ್ಬ ಚೀಫ್ ಜಸ್ಟಿಸ್ಸು ಒಂದು ಪ್ರಕರಣವನ್ನು ಎತ್ತಿಕೊಂಡ, ಮೊದಲನೇದಾಗಿ ಈ ಪ್ರಕರಣವನ್ನು ರಜೆ ತೆಗೆದುಕೊಂಡು ವಾದ ಮಂಡನೆಗೆ ಅವಕಾಶ ಕೊಡಬೇಕಾದ ಅಗತ್ಯವೇ ಇರಲಿಲ್ಲ. ತೆಗೆದುಕೊಂಡಾದ ಮೇಲೆ ಅದನ್ನು ಯಾವ ರೀತಿ ಅದಕ್ಕೆ ಪ್ರತಿಕ್ರಿಯಿಸಬೇಕು, ಅಬ್ಸರ್ವೇಷನ್ ಅಂತ ಏನು ಹೇಳ್ತೀವಿ, ಅದನ್ನು ಅತ್ಯಂತ ಯೋಗ್ಯವಾಗಿ ಸಮಯೋಚಿತವಾಗಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮಾಡಿದ್ದಾರೆ. ಇದಾದ ಮೇಲೆ ಈ ಪ್ರಕ್ರಿಯೆಯನ್ನು ನಿಲ್ಲಿಸ್ತೀನಿ ಅಂತ ಹೋಗೋದು, ಇದಕ್ಕೆ ತಡೆಯಾಜ್ಞೆ ತರ್ತೀನಿ ಅಂತ ಹೋಗೋದು, ಆಧಾರ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನೇ ಮಾನದಂಡವಾಗಿ ಪರಿಗಣಿಸಿ ಅಂತ ಕೇಳೋದು, ಇವ್ಯಾವು ಮಾಡಲಿಕ್ಕೆ ಸಾಧ್ಯ ಇಲ್ಲದೇ ಇರುವಂಥ ವಿಚಾರ. ಈ ಮಧ್ಯೆ ಭಾಳ ಇಂಟ್ರೆಸ್ಟಿಂಗ್ ಆದಂಥ ಎರಡು ಘಟನೆಗಳು ನಡೆದಿದ್ದಾವೆ. ಒಂದು, ಉತ್ತರ ಪ್ರದೇಶದಲ್ಲಿ ಈ ಆಧಾರ್ ಕಾರ್ಡಿಗೆ ಸಂಬಂಧಪಟ್ಟ ಹಾಗೆ ಯೋಗಿ ಆದಿತ್ಯನಾಥ್ ಅವರು ತೆಗೆದುಕೊಂಡಂಥ ಅತ್ಯಂತ ಸೂಕ್ತ, ಸಮಯೋಚಿತ, ಶ್ಲಾಘನೀಯವಾದಂಥ ಒಂದು ಕ್ರಮ ಆಗಿದೆ. ಅದನ್ನು ಸಂಜೆಯ ಸಂಚಿಕೆಯಲ್ಲಿ ಹೇಳ್ತೇನೆ, ಯಾವ ರೀತಿ ಅವರು ಆಧಾರ್ ಕಾರ್ಡನ್ನು ಹ್ಯಾಂಡಲ್ ಮಾಡಿದರು ಅನ್ನೋದನ್ನು ಹೇಳ್ತೇನೆ. ಭಾಳ ಇಂಟ್ರೆಸ್ಟಿಂಗ್ ಇದೆ ಅದು. ಆಮೇಲೆ ಅವರ ಡಿಪೋರ್ಟೇಷನ್ ವಿಂಗ್ಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವನ್ನೋ ಸಂಜೆಯ ಸಂಚಿಕೆಯಲ್ಲಿ ಹೇಳ್ತೇನೆ. ಇನ್ನೊಂದು ಭಾಳ ಮುಖ್ಯವಾದಂಥ ಕತೆ ನಾಳೆ ಭಾನುವಾರದ ಹರಟೆಯಲ್ಲಿ ಹೇಳ್ತೇನೆ. ಒಬ್ಬ ಬಾಂಗ್ಲಾದೇಶಕ್ಕೆ ನಾವು ಡಿಪೋರ್ಟ್ ಮಾಡಿದಂಥ ಹೆಣ್ಮಗಳು ಸುನಾಲಿ ಖಾತೂನ್ ಅಂತ ಆಕೆ ಹೆಸರು. ಸುನಾಲಿ ಇದ್ದದನ್ನು ಸೊನಾಲಿ ಅಂತ ಮಾಡಿದ್ದಾರೆ. ಸೊನಾಲಿ ಖಾತೂನ್ ಇಲ್ಲಿಂದ ಡಿಪೋರ್ಟ್ ಮಾಡಿದ್ವಿ, ಆ ದೇಶದವರು ಆಕೆಯನ್ನು ಸ್ವೀಕಾರ ಮಾಡಿದ್ದಾರೆ. ಆಕೆಯನ್ನು ವಾಪಸ್ ಕರೆಸಿ ಅಂತ. ನಾವು ನಮ್ಮ ದೇಶದವಲ್ಲ ಈ ಹೆಣ್ಮಗಳು, ಈಕೆಯನ್ನು ಕಳಿಸ್ಬೇಕು, ದಾಖಲಾತಿ ಇಲ್ಲ ಅಂತ ಕಳಿಸಿದವ್ರನ್ನ ಕೋರ್ಟ್ ಮೂಲಕ ವಾಪಸ್ ಕರೆಸಿ ಅಂತ ಹೇಳಿದರೆ ಸರ್ಕಾರಕ್ಕೆ ಎಂಥ ದೊಡ್ಡ ಮುಖಭಂಗ. ಆಕೆಯ ಕಥೆಯನ್ನು ನಾಳೆ ಭಾನುವಾರದ ಹರಟೆಯಲ್ಲಿ ಹೇಳ್ತೇನೆ. ಸಂಪೂರ್ಣವಾಗಿ ಖಾತೂನ್ ಪ್ರಕರಣ ಯಾಕೆ ಹಾಗಾಯಿತು, ಏನಿದು ಸೊನಾಲಿ ಖಾತೂನ್ ಪ್ರಕರಣ ಅನ್ನುವುದನ್ನೇ ನಾಳೆಯ ಭಾನುವಾರದ ಹರಟೆಗೆ ಇಟ್ಕೊಳ್ಳೋಣ. ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ ಇದೆ ಅದು. ಈ ದೇಶದ ನರೇಟಿವನ್ನು ಹೇಗೆ ಬದಲಿ ಮಾಡ್ಬೋದು ಅನ್ನೋದು ಭಾನುವಾರಕ್ಕೆ ಇಡೀ ದಿವಸ ಚರ್ಚಾಸ್ಪದವಾದ ವಿಚಾರ. ಅದನ್ನು ನಾಳೆ ಭಾನುವಾರ ಬೆಳಗ್ಗೆ ಮಾತಾಡೋಣ. ಸಂಜೆ ನಾನು ತಮಗೆ ಹೇಳಿದ ಹಾಗೆ ಯೋಗಿ ಆದಿತ್ಯನಾಥ್ ಅವರ ಕ್ರಮದ ಬಗ್ಗೆ ಮಾತಾಡ್ತೀನಿ. ಈ ಸಂಚಿಕೆ ಹೇಗೆ ಅನ್ನಿಸ್ತು ದಯವಿಟ್ಟು ನಾನು ತಿಳಿಸಿ. ಏಕೆಂದರೆ ತಾವು ಕೊಡುವ ಇನ್ಪುಟ್ ಮೂಲಕ ನನ್ನ ಸಂಚಿಕೆ ಇನ್ನಷ್ಟು ಹೆಚ್ಚು ಸುಂದರ ಆಗಲಿಕ್ಕೆ ಸಾಧ್ಯ ಇರುತ್ತೆ. ನನಗೆ ಒಂದಷ್ಟು ಪ್ರೇರಣೆಯೂ ಬರುತ್ತೆ. ತಮ್ಮ ವಿಮರ್ಶೆಗಳನ್ನ, ಪರಾಮರ್ಶೆಗಳನ್ನ, ತಮ್ಮ ಇನ್ಪುಟ್ಗಳನ್ನ ನೋಡಿದಾಗ ನನಗೆ ಇನ್ನಷ್ಟು ಪ್ರೇರಣೆ ಬರುತ್ತೆ ಅಂತ. ನಮಸ್ಕಾರ.